ಈ ಜಗದ ಅದಮ್ಯ ಶಕ್ತಿನಿ, ವರ್ಣಿಸಲಾಗದ ವರ್ಣರಂಜಿತನಿ, ಶಾಂತಿ ಸಹನೆ ಅಹಿಂಸೆಯ ಚೇತನನಿ, ನಮ್ಮೊಲುಮೆಯ ಮಹಾತ್ಮನಿ. ರಾಮರಾಜ್ಯದ ಕನಸು ಕಟ್ಟಿದೆ, ದೀನದಲಿತರಿಗೆ ಅವಕಾಶ ಕೊಟ್ಟೆ, ತಿರಂಗ ಹಾರಲು ಕಾರಣೀಭೂತನಾದೆ, ಗದ್ದುಗೆಗೆ ಗುದ್ದಾಡದ ಜಗತ್ತಿನ ಏಕಮೇವ ವ್ಯಕ್ತಿನಿ ನಮ್ಮ ಮಹಾತ್ಮನಿ, ಈ ಜಗದ ಅನರ್ಘ್ಯ ರತ್ನನಿ, ಅದುವೇ ನಮ್ಮ Mahatma Gandhi. Welcome to Student Adda YouTube channel. ಈ ಒಂದು ವಿಡಿಯೋದಲ್ಲಿ ಗಾಂಧೀಜಿಯ ಬದುಕಿನ ಸ್ವಾರಸ್ಯಕರ ಘಟನೆಗಳ ಬಗ್ಗೆ ತಿಳಿಯೋಣ. ಅಂದು ಅಕ್ಟೋಬರ್ ಎರಡು ಸಾವಿರದ ಎಂಟುನೂರ ಅರವತ್ತೊಂಬತ್ತು ಭಾರತದ ಗುಜರಾತ್ ರಾಜ್ಯದ ಪೋರಬಂದರಿನಲ್ಲಿ ಜನಿಸಿದ ಮೋಹನ್ ದಾಸ್ ಕರಮ್ಚಂದ್ ಗಾಂಧಿ ಇಂದು ಮಹಾತ್ಮ ಗಾಂಧಿಯಾಗಿ ರಾಷ್ಟ್ರಪಿತನಾಗಿ ಎಲ್ಲರ ಮನೆ ಮನದಲ್ಲಿ ಉಳಿದಿದ್ದಾರೆ. ಇಂದು ಅವರನ್ನು ನಾವೆಲ್ಲರೂ ಸ್ಮರಿಸಬೇಕಾದದ್ದು ಭಾರತೀಯ ವ್ಯಕ್ತಿತ್ವವಾಗಿ ಒಂದು ಕೆಲಸ. ಉಪವಾಸ ಸತ್ಯಾಗ್ರಹ, ಅಸಹಕಾರ ಚಳವಳಿಗಳ ಮುಖಾಂತರ ಪ್ರಪಂಚದಾದ್ಯಂತ ಖ್ಯಾತಿ ಗಳಿಸಿದ ಯಾರಾದರೂ ಓರ್ವ ವ್ಯಕ್ತಿ ಇದ್ದರೆ ಅದು ಮಹಾತ್ಮ ಗಾಂಧೀಜಿಯವರು. ಬ್ರಿಟಿಷರ ಕಪಿಮುಷ್ಟಿಯಿಂದ ಭಾರತವನ್ನು ಬಿಡಿಸಲು ಸ್ವತಂತ್ರ ಹೋರಾಟಕ್ಕೆ ಧುಮುಕಿದವರು ಮಹಾತ್ಮ ಗಾಂಧಿ. ಗಾಂಧೀಜಿಯವರ ತತ್ವಗಳಿಗೆ ಮುಖ್ಯ ಸ್ಫೂರ್ತಿ ಭಗವದ್ಗೀತೆ ಮತ್ತು ರಷ್ಯಾದ ಪ್ರಸಿದ್ಧ ಸಾಹಿತಿ ಲಿಯೋ ಟಾಲ್ಸ್ಟಾಯ್ರವರ ಬರಹಗಳು ಇವರಿಗೆ ಬಹಳ ಇನ್ಸ್ಪೈರ್ ಆಗಿರತಕ್ಕಂತಹ ಕಥನಗಳು. ಹಾಗೆಯೇ ಗಾಂಧೀಜಿಯವರು ಅಮೆರಿಕನ್ ಸಾಹಿತಿ ಹೆನ್ರಿ ಡೇವಿಡ್ ಥೊರಿಯೋ ಪ್ರಬಂಧಗಳನ್ನು ಓದಿ ಪ್ರಭಾವಿತರಾಗಿ ಅವುಗಳ ಅಳವಡಿಸಿಕೊಂಡರು. ಶಾಂತಿ ಅಹಿಂಸೆಗಳ ಹರಿಕಾರ, ಸತ್ಯದ ಸರದಾರ ರಾಷ್ಟ್ರಪಿತ ಮಹಾತ್ಮ ಗಾಂಧಿಯ ನೆನಪು ಎಂದಿಗೂ ಅಜರಾಮರ. ಭಾರತ ದೇಶ ಎಲ್ಲಿಯವರೆಗೆ ಇರುತ್ತದೆಯೋ ಅಲ್ಲಿಯವರೆಗೆ ಮಹಾತ್ಮ ಗಾಂಧಿ ಎನ್ನುವಂತಹ ಒಂದು ಕ್ಯಾರೆಕ್ಟರ್ ಯಾವತ್ತಿಗೂ ಜೀವಂತವಾಗಿಯೇ ಇರುತ್ತದೆ. ಗಾಂಧೀಜಿಯವರ ಮುಖ್ಯ ತತ್ವಗಳಲ್ಲಿ ಒಂದಾಗಿರ್ತಕ್ಕಂಥ ಸತ್ಯವು ಒಂದು ಅದ್ಭುತವಾದ ಸಂದೇಶ ಎಲ್ಲರ ಬದುಕಿಗೂ. ನಿಜ ಅಥವಾ ಸತ್ಯದ ಪರಿಶೋಧನೆ ಎಂಬ ವಿಸ್ತೃತ ಉದ್ದೇಶಕ್ಕಾಗಿ ಗಾಂಧೀಜಿಯವರು ತಮ್ಮ ಜೀವನವನ್ನು ಮುಡುಪಾಗಿಟ್ಟರು. ತಮ್ಮ ತಪ್ಪುಗಳಿಂದಲೇ ಕಲಿತರು. ತಮ್ಮ ಮನೆಯನ್ನೇ ಪ್ರಯೋಗಶಾಲೆಯನ್ನಾಗಿ ಮಾಡಿಕೊಂಡು ಸತ್ಯದ ಮಾರ್ಗವನ್ನು ಸಾಧಿಸಲು ಜೀವನದುದ್ದಕ್ಕೂ ಪ್ರಯತ್ನಿಸಿದರು. ಅವರು ತಮ್ಮ ಆತ್ಮಚರಿತ್ರೆಯನ್ನು the story of my experiment with truth ಎಂದು ಕರೆದುಕೊಂಡರು. ತಮ್ಮದೇ ಆದ ಪೈಶಾಚಿಕತೆಗಳನ್ನು, ಅಂಜಿಕೆಗಳನ್ನು, ಅಭದ್ರತೆಗಳನ್ನು ನಿವಾರಿಸಿಕೊಂಡು ತಾವು ಸೆಣಸಿದ ಬಹುಮುಖ್ಯ ಸಮರವನ್ನು ತಾವೇ ಅಳವಡಿಸಿಕೊಂಡು ತಮ್ಮ ಬದುಕನ್ನು ಯಶಸ್ವಿಯಾಗಿಸಿಕೊಂಡಂತಹ ವ್ಯಕ್ತಿತ್ವ ಅದುವೇ ಮಹಾತ್ಮ ಗಾಂಧಿ. ದೇವರೇ ಸತ್ಯ ಎಂದು ಹೇಳುವ ಮೂಲಕ ತಮ್ಮ ನಂಬಿಕೆಗಳನ್ನು, ನಂಬಿಕೆಗಳ ಸಾರಾಂಶಗಳನ್ನು ಹೇಳಲು ಜನರ ಹತ್ತಿರ ಹೊರಟರು. ಕ್ರಮೇಣ ಸತ್ಯವೇ ದೇವರು ಎಂದು ತಮ್ಮ ಹೇಳಿಕೆಯನ್ನು ಬದಲಾಯಿಸಿಕೊಳ್ಳುತ್ತಾರೆ. ಹೀಗಾಗಿ ಮಹಾತ್ಮ ಗಾಂಧೀಜಿಯವರು ತಮ್ಮ ತತ್ವದಲ್ಲಿ ಸತ್ಯವೇ ದೇವರು ಎಂದು ಸದಾ ಹೇಳಿಕೊಂಡು ಬಂದಿದ್ದರು.
ಗಾಂಧೀಜಿಯವರ ಇನ್ನೊಂದು ಬಹುಮುಖ್ಯ ತತ್ವ ಅಂದರೆ ಅದು ಅಹಿಂಸೆ. ಅಹಿಂಸೆಯ ಸೃಷ್ಟಿಕರ್ತರು ಮಹಾತ್ಮ ಗಾಂಧಿ ಅಲ್ಲದಿದ್ದರೂ ಅದನ್ನು ಬಹುದೊಡ್ಡ ಪ್ರಮಾಣದಲ್ಲಿ ಅಳವಡಿಸಿಕೊಂಡು ಜಗತ್ತಿಗೆ ಸಾರಿದವರು ಮಹಾತ್ಮ ಗಾಂಧೀಜಿಯವರೇ ಮೊದಲಿಗರು. ಭಾರತೀಯ ಧಾರ್ಮಿಕ ಚಿಂತನೆಗಳಲ್ಲಿ ಹಿಂಸಾಚಾರ ಇಲ್ಲದಿರುವಿಕೆ ಅಂದರೆ ಅಹಿಂಸೆ ಮತ್ತು ಪ್ರತಿರೋಧವಿಲ್ಲದೆ ಇರುವಿಕೆ ಸುದೀರ್ಘ ಇತಿಹಾಸವನ್ನು ಹೊಂದಿದೆ. ಗಾಂಧೀಜಿಯವರು ಹೇಳಿಕೊಳ್ಳುವಂತೆ, ನಾನು ಹತಾಶ ಸ್ಥಿತಿಯಲ್ಲಿದ್ದಾಗ ಇತಿಹಾಸದುದ್ದಕ್ಕೂ ಸತ್ಯ ಮತ್ತು ಪ್ರೇಮದ ಮಾರ್ಗವೇ ಗೆದ್ದಿದೆ ಎಂಬುದನ್ನು ನೆನಪಿಸಿಕೊಳ್ತಿರ್ತಾರೆ. ಮುಯಿಗೆ ಮೀ ಮುಯಿ ತೀರಿಸಿಕೊಳ್ಳುತ್ತಲೇ ಹೋದರೆ ಇಡೀ ಪ್ರಪಂಚವೇ ನಾಶವಾಗಿ ಹೋಗುತ್ತದೆ ಎನ್ನೋ ಮಾತುಗಳನ್ನು ಗಾಂಧೀಜಿಯವರು ಹೇಳ್ತಾರೆ. ನಾನು ಪ್ರಾಣ ತೆರಲು ಸಿದ್ಧನಿರುವುದಕ್ಕೆ ಹಲವಾರು ಕಾರಣಗಳಿವೆ, ಆದರೆ ಪ್ರಾಣ ತೆಗೆಯಲು ಸಿದ್ಧನಿರುವುದಕ್ಕೆ ಯಾವುದೇ ಯಾವುದೇ ಒಂದೇ ಒಂದು ಕಾರಣ ಜಗತ್ತಿನಲ್ಲೇ ಇಲ್ಲ ಎಂದು ಹೇಳಿ ಅಹಿಂಸೆಯನ್ನು ಸಾರಿ ಹಿಂಸೆಯನ್ನು ಪ್ರತಿಪಾದಿಸುತ್ತಾರೆ. ಯುದ್ಧದ ವಿಜ್ಞಾನವು ಒಬ್ಬನನ್ನು ಸ್ಪಷ್ಟವಾಗಿ, ಸರಳವಾಗಿ ಹಾಗೂ ಸರ್ವಾಧಿಕಾರ ತತ್ವದಿಂದ ಒಯ್ಯುತ್ತೆ. ಅಹಿಂಸೆಯ ವಿಜ್ಞಾನ ಒಂದೇ ಒಬ್ಬನನ್ನು ಶುದ್ಧ ಪ್ರಜಾಪ್ರಭುತ್ವದತ್ತ ಒಯ್ಯಬಲ್ಲದು ಎನ್ನುತ್ತಾರೆ ಮಹಾತ್ಮ ಗಾಂಧೀಜಿಯವರು. ಅಹಿಂಸೆಯ ಬಗ್ಗೆ ಇಷ್ಟೆಲ್ಲ ಹೇಳಿದರೂ ಕೂಡ ಅಹಿಂಸೆಗೆ ಅಸಾಮಾನ್ಯ ನಂಬಿಕೆ ಮತ್ತು ಧೈರ್ಯಗಳ ಅಗತ್ಯವಿದ್ದಿದ್ದು ಇವುಗಳನ್ನು ಎಲ್ಲರಲ್ಲಿಯೂ ಇರೋದಿಲ್ಲ ಎಂಬುದು ಗಾಂಧೀಜಿಯವರಿಗೆ ಗೊತ್ತಿತ್ತು. ಆದ್ದರಿಂದ ಏನು ಹೇಳ್ತಾರೆ ಅಂದರೆ, ರಣಹೇಡಿತನವನ್ನು ಮುಚ್ಚಿಡಲು ಬಳಸುವವರಲ್ಲಿ ಪ್ರತಿಯೊಬ್ಬರು ಅಹಿಂಸೆಯನ್ನು ನೆಚ್ಚಿಕೊಳ್ಳುವ ಅಗತ್ಯವಿಲ್ಲ ಅಂತ ಹೇಳ್ತಾರೆ ಮತ್ತು ಸಲಹೆಗಳನ್ನು ಕೊಡ್ತಾರೆ. ತಮ್ಮ ಆತ್ಮ ತಮ್ಮ ಆತ್ಮಚರಿತ್ರೆಯಲ್ಲಿ ಶಸ್ತ್ರಗಳನ್ನು ಕೈಗೆತ್ತಿಕೊಳ್ಳಲು ಹೆದರಿದವರು ಅಥವಾ ಪ್ರತಿರೋಧವನ್ನು ಒಡ್ಡಲು ಅಶಕ್ತರಾದವರು ತಮ್ಮ ಸತ್ಯಾಗ್ರಹ ಆಂದೋಲನಗಳಿಗೆ ಆಕರ್ಷಿಸಲು ಗಾಂಧೀಜಿಯವರು ಇಚ್ಛಿಸುತ್ತಿರಲಿಲ್ಲ. ರಣಹೇಡಿತನ ಮತ್ತು ಹಿಂಸಾಚಾರದ ನಡುವೆ ಕೇವಲ ಒಂದೇ ಆಯ್ಕೆ ಇದ್ದಲ್ಲಿ ನಾನು ಹಿಂಸಾಚಾರವನ್ನು ಆಯ್ಕೆ ಮಾಡೋದಕ್ಕೆ ಸಲಹೆ ನೀಡುತ್ತೇನೆ ಎಂದು ನಂಬಿರುವೆ ಅಂತ ಗಾಂಧಿಯವರು ಬರೆದಿದ್ದಾರೆ. ಮಹಾತ್ಮ ಗಾಂಧಿಯವರ ಮುತ್ತಿನಂಥ ಮಾತು ಸರ್ವಕಾಲಕ್ಕೂ ದಾರಿದೀಪ. ರಾಷ್ಟ್ರಪಿತನ ಸಂದೇಶ ಬಹು ಅದ್ಭುತವಾದದ್ದು, ಇವತ್ತಿಗೂ ಕೂಡ ಸತ್ಯವಾದದ್ದು. ಮತ್ತು ಗಾಂಧೀಜಿಯವರು ಸಸ್ಯಾಹಾರದ ತತ್ವಗಳನ್ನು ತಮ್ಮ ಬದುಕಿನುದ್ದಕ್ಕೂ ಅಳವಡಿಸ್ಕೊಂಡಿದ್ರು. ಅವರು ಬಾಲಕರಿದ್ದಾಗ ಗಾಂಧೀಜಿಯವರು ಪ್ರಾಯೋಗಿಕವಾಗಿ ಮಾಂಸಾಹಾರವನ್ನು ಸೇವಿಸಿದ್ದು ಕೂಡ ಅವರ ಆಟೋಬಯೋಗ್ರಫಿಯಲ್ಲಿದೆ. ಭಾಗಶಃ ತಮ್ಮ ಅಂತರ್ಗತ ಕುತೂಹಲ ಮತ್ತು ಅವನ ಸ್ನೇಹಿತ ಪೀರ್ ಶೇಖ್ ಮಹತಾಬ್ ಅಂತ ಇರ್ತಾನೆ, ಅವನ ಒತ್ತಾಯದ ಮೇರೆಗೆ ಇದಕ್ಕೆ ಕಾರಣ ಆಗಿರುತ್ತದೆ. ಆತನ ಒತ್ತಾಯದ ಮೇರೆಗೆ ಚಿಕ್ಕ ಒಂದು ಮಾಂಸಾಹಾರವನ್ನು ಕೂಡ ತಿಂದಿರ್ತಾರೆ. ಭಾರತದಲ್ಲಿ ಸಸ್ಯಾಹಾರದ ಕಲ್ಪನೆ ಹಿಂದೂ ಮತ್ತು ಜೈನ ಸಂಪ್ರದಾಯಗಳಲ್ಲಿ ಆಳ ಆಗಿರ್ತದೆ. ಆಳವಾಗಿ ಅಂದರೆ ಬಹಳ ಆಳವಾಗಿ ಬೇರಿರುತ್ತದೆ. ಹಿಂದೂಗಿಂತ ಈ ಒಂದು ಜೈನ ಸಮುದಾಯದಲ್ಲಿ ಈ ಮಾಂಸಾಹಾರ ನಿಷೇಧ ಬಹಳ ಕಟ್ಟುನಿಟ್ಟಾಗಿ ಪಾಲಿಸ್ತಾ ಇರ್ತಾರೆ. ಒಂದು ಇರುವೆಯನ್ನು ಕೂಡ ಅವರು ಕೊಲ್ಲಲು ಇಷ್ಟಪಡಿಸ್ತಿರಲಿಲ್ಲ. ಲಂಡನ್ನಲ್ಲಿ ವ್ಯಾಸಂಗಕ್ಕೆ ಹೊರಡುವ ಮುಂಚೆ ತಾವು ಮಾಂಸಾಹಾರ, ಮದ್ಯ ಮತ್ತು ಸ್ವಚ್ಛಂದ ಸಂಭೋಗದಲ್ಲಿ ತೊಡಗುವುದಿಲ್ಲ ಎಂದು ತಮ್ಮ ತಾಯಿ ಪುತ್ಳಿಬಾಯಿ ಮತ್ತು ಚಿಕ್ಕಪ್ಪ ಬೆಜಾರ್ಜಿ ಸ್ವಾಮೀಜಿ ಅಂತ ಬರ್ತಾರೆ, ಅವರಿಗೆ ಮಾತು ಕೊಟ್ಟಿರ್ತಾರೆ. ಅವರು ತಮ್ಮ ಮಾತಿಗೆ ಬದ್ಧರಾಗಿದ್ದರು. ಅಲ್ಲದೆ ಪ್ರೌಢಾವಸ್ಥೆಗೆ ಬಂದಾಗ ಕೂಡ ಕಟ್ಟುನಿಟ್ಟಾದ ಸಸ್ಯಾಹಾರಿಗಳಾಗಿದ್ದರು. ಗಾಂಧೀಜಿಯವರ ಪ್ರಕಾರ ಸಸ್ಯಾಹಾರಿ ಪಥ್ಯವು ಶರೀರದ ಅಗತ್ಯವನ್ನು ಪೂರೈಸುವುದಷ್ಟೇ ಅಲ್ಲ, ಅದು ಆರ್ಥಿಕ ದೃಷ್ಟಿಯಿಂದ ಕೂಡ ಬಹಳ ಸೂಕ್ತವಾಗಿರುತ್ತದೆ ಮನುಷ್ಯನಿಗೆ ಅಂತ ಹೇಳ್ತಾರೆ. ಯಾಕಂದರೆ ಮಾಂಸಾಹಾರ ಸಾಮಾನ್ಯವಾಗಿ ದವಸ, ತರಕಾರಿ ಹಾಗೂ ಹಣ್ಣುಗಳಿಗಿಂತ ಬಹಳ ದುಬಾರಿಯಾಗಿರ್ತದೆ. ಮತ್ತು ಸಸ್ಯಾಹಾರಿ ತತ್ವ ಆಧ್ಯಾತ್ಮಿಕತೆಗೆ ಪ್ರಯೋಗ ಅಷ್ಟೇ ಅಲ್ಲ, ಅದು ಪ್ರಾಯೋಗಿಕವಾಗಿಯೂ ನಮ್ಮ ಜೀವನದುದ್ದಕ್ಕೂ ನಡೀತದೆ ಅಂತ ಈ ಸಸ್ಯಾಹಾರದ ಬಗ್ಗೆ ಬಹಳ ಅದ್ಭುತವಾದಂಥ ಪರಿಕಲ್ಪನೆ ಹೊಂದಿದವರು ಮತ್ತು ಅದನ್ನು ಪಾಲಿಸಿದವರು ಅಂದರೆ ಮಹಾತ್ಮ ಗಾಂಧಿಯವರೊಬ್ಬರೇ ಅಂತ ಹೇಳ್ಬಹುದು. ಭಾಳ ದಾರಿಗೆ ಬೆಳಕಾಗ್ತಕ್ಕಂಥ ಮಹಾತ್ಮ ಗಾಂಧಿಯವರ ತತ್ವ ಸಿದ್ಧಾಂತಗಳು, ರಕ್ತ ಮಾಂಸಗಳಿಂದ ತುಂಬಿದ ಇಂಥ ವ್ಯಕ್ತಿಯೊಬ್ಬ ಎಂದಾದರೂ ಈ ಭೂಮಿ ಮೇಲೆ ನಡೆದಾಡಿದ್ದ ಎನ್ನುವುದು ಮುಂದಿನ ಪೀಳಿಗೆಗೆ ನಂಬೋದು ಬಹಳ ಕಷ್ಟ ಅಂಥೇಳಿ ಆ ಕಾಲಘಟ್ಟಕ್ಕೆ ಆಲ್ಬರ್ಟ್ ಐನ್ಸ್ಟೀನ್ ಅವರು ಗಾಂಧೀಜಿ ಬಗ್ಗೆ ಬಹಳ ಅದ್ಭುತವಾದಂಥ ಒಂದು ಮಾತನ್ನು ಹೇಳಿದ್ದಾರೆ. ಗಾಂಧೀಜಿಯವರ ತತ್ವಗಳಿಗೆ ಮುಖ್ಯ ಸ್ಫೂರ್ತಿ ಭಗವದ್ಗೀತೆ ಆಗಿತ್ತು ಅಂತ ತಾವೆಲ್ಲ ನೋಡಿದ್ದೀರಿ. ಮತ್ತು ಗಾಂಧೀಜಿಯವರು ಹದಿನಾರನೇ ವಯಸ್ಸಿನಲ್ಲಿ ತನ್ನ ತನ್ನ ತಂದೆಗೆ ಆರೋಗ್ಯ ಸ್ಥಿತಿ ಬಹಳ ಹದಗೆಟ್ಟಿರುತ್ತೆ. ಆ ಸಂದರ್ಭದೊಳಗೆ ಏನು ಮಾಡ್ತಾರೆ ಅಂದರೆ ಗಾಂಧೀಜಿಯವರು ತಂದೆಯ ಜೊತೆಗೆ ಇರ್ತಾ ಇದ್ದರು. ಒಂದು ದಿನ ಗಾಂಧೀಜಿಯವರ ಚಿಕ್ಕಪ್ಪ ಗಾಂಧಿಯವರಿಗೆ ಸ್ವಲ್ಪ ಸಮಯದ ಬಿಡು ಮಾಡಿಕೊಂಡು ಹೇಳಿದಾಗ ತಮ್ಮ ಶಯ್ಯಾಕೋಣೆಯಲ್ಲಿ ಅವರ ಜೊತೆ ಕಳೀತಾರೆ. ಅದೇ ಸಂದರ್ಭದಲ್ಲಿ ಸೇವಕನಿಂದ ತಂದೆಯ ನಿಧನ ಸುದ್ದಿ ಕೂಡ ತಿಳಿತದೆ. ಅಂದಿನಿಂದ ಗಾಂಧೀಜಿಯವರು ಅತೀವ ಪಾಪ ಪ್ರಜ್ಞೆ ಕಾಡ್ತಾನೇ ಇರ್ತದೆ. ವಿವಾಹಿತರಾಗಿದ್ದರೂ ಕೂಡ ಬ್ರಹ್ಮಚರ್ಯನ ಆಚರಿಸುವಲ್ಲಿ ಗಾಂಧೀಜಿಯವರ ಮೇಲೆ ಈ ಘಟನೆ ಬಹಳ ಪ್ರಭಾವ ಬೀರ್ತದೆ. ಬ್ರಹ್ಮಚರ್ಯ ದೇವರ ಸನಿಹಕ್ಕೆ ಹೋಗಲು ಸೂಕ್ತ ಮಾರ್ಗ ಮತ್ತು ಆತ್ಮ ಸಾಕ್ಷಾತ್ಕಾರಕ್ಕೆ ಪ್ರಾಥಮಿಕ ಅಡಿಪಾಯ ಅಂತ ಗಾಂಧೀಜಿಯವರು ನಂಬಿದರು. ಗಾಂಧೀಜಿಯವರ ಪ್ರಕಾರ ಬ್ರಹ್ಮಚರ್ಯ ಅನ್ನೋದು ಒಂದು ಆಲೋಚನೆ, ಮಾತು, ಕೃತಿಗಳ ಮೂಲಕ ನಡೆಯುವ ಇಂದ್ರಿಯ ನಿಗ್ರಹ ಅಂತ ಅವರ ಒಂದು ಪರಿಕಲ್ಪನೆಯಲ್ಲಿ ಅವರು ಆಲೋಚಿಸ್ತಾ ಇದ್ರು. ಮತ್ತು ಸಮಾಜ ಸೇವೆಯಲ್ಲಿ ನಿರತರಾಗಿರುವ ವ್ಯಕ್ತಿಯು ಸರಳ ಜೀವನ ನಡೆಸುವುದಕ್ಕೆ ಇದು ಬ್ರಹ್ಮಚರ್ಯದತ್ತ ಒಯ್ಯುತ್ತದೆ ಅಂತ ಗಾಂಧೀಜಿಯವರು ಹೇಳ್ತಾ ಇದ್ರು. ಅವರು ದಕ್ಷಿಣ ಆಫ್ರಿಕಾದಲ್ಲಿ ಅನುಸರಿಸುತ್ತಿದ್ದ ಪಾಶ್ಚಿಮಾತ್ಯ ಅಥವಾ ಪಾಶ್ಚಾತ್ಯ ಜೀವನ ಶೈಲಿಯನ್ನು ತ್ಯಜಿಸುವ ಮೂಲಕ ಬಹಳ ಸರಳವಾದ ಜೀವನವನ್ನು ಆರಂಭಿಸ್ತಾರೆ. ಅನಗತ್ಯ ಖರ್ಚುಗಳನ್ನು ಕಡಿತಗೊಳಿಸಿ ಸರಳ ಜೀವನ ಶೈಲಿಯನ್ನು ರೂಪಿಸಿಕೊಂಡು ತಮ್ಮ ಉಡುಪುಗಳನ್ನು ತಾವೇ ತೊಳೆದುಕೊಳ್ತಾ ಇದ್ರು. ಅವರು ಇದು ತಮ್ಮನ್ನು ಸೊನ್ನೆಗೆ ಕುಗ್ಗಿಸುವ ವಿಧಾನ ಅಂತ ಇದ್ರು. ಭಾರತದಲ್ಲಿ ಅತಿ ಬಡ ವ್ಯಕ್ತಿಯು ತಮ್ಮನ್ನು ಒಪ್ಪುವ ರೀತಿಯಲ್ಲಿ ಉಡುಪನ್ನು ಧರಿಸಿದ ಅವರು ತನ್ನ ಬಟ್ಟೆಯನ್ನು ತಾನೇ ನೂಲುವ ಮೂಲಕ ಖಾದಿ ಬಟ್ಟೆಯನ್ನು ಸಮರ್ಥಿಸಿದಂತಹ ಬಹುದೊಡ್ಡ ವ್ಯಕ್ತಿತ್ವ ಅಂದರೆ ಅದು ಮಹಾತ್ಮ ಗಾಂಧೀಜಿಯವರು. ಭಾರತೀಯರು ತಮ್ಮ ಉಡುಪುಗಳನ್ನು ತಾವೇ ತಯಾರಿಸಿ ಭಾರತದಲ್ಲಿರುವ ಬ್ರಿಟಿಷ್ ಆಡಳಿತಕ್ಕೆ ಆರ್ಥಿಕ ಪೆಟ್ಟು ನೀಡಲು ಪ್ರಯತ್ನಿಸಿದಂಥ ಮೇರು ವ್ಯಕ್ತಿತ್ವ ಅಂದರೆ ಅದು ಮೋಹನ್ ದಾಸ್ ಕರಮ್ಚಂದ್ ಗಾಂಧಿಯವರು. ತಮ್ಮ ಜೀವನದ ಸರಳತೆಯನ್ನು ವ್ಯಕ್ತಿ ವ್ಯಕ್ತಪಡಿಸೋದಕ್ಕೆ ಅವರು ತಮ್ಮ ಜೀವನದುದ್ದಕ್ಕೂ ಧೋತಿನ ಉಡ್ತಾನೆ ಬಂದರು. ಇವತ್ತು ಚಿಕ್ಕ ಮಕ್ಕಳು ಗಾಂಧಿ ಅಜ್ಜ ಅಂದರೆ ಒಂದು ಅರೆಬೆತ್ತಲೆಯಾದಂತಹ ವ್ಯಕ್ತಿತ್ವ. ಕೇವಲ ಕೆಳಗಡೆ ಒಂದು ಧೋತಿಯನ್ನು, ಮೇಲೆ ಒಂದು ಶಾಲನ್ನು, ಕೈಯಲ್ಲೊಂದು ಕೋಲನ್ನು, ಒಂದು ಸಾಧಾರಣ ಚಪ್ಪಲಿಯನ್ನು ಹಾಕ್ಕೊಂಡಿರೋ ಆ ವ್ಯಕ್ತಿನೇ ಮಹಾತ್ಮ ಗಾಂಧಿ ಅಂತ ಇವತ್ತಿಗೂ ಕೂಡ ನಮ್ಮಲ್ಲಿ ಕಣ್ಮುಂದೆ ಬರ್ತದೆ. ಹಿಂದೂ ಧರ್ಮದಲ್ಲಿ ಜನಿಸಿದಂಥ ಗಾಂಧೀಜಿಯವರು ತಮ್ಮ ತತ್ವಗಳಲ್ಲಿ ಬಹುಪಾಲು ಹಿಂದೂ ಧರ್ಮದಿಂದ ಪಡೆದುಕೊಂಡು ತಮ್ಮ ಜೀವನದುದ್ದಕ್ಕೂ ಹಿಂದೂ ಧರ್ಮವನ್ನು ಪಾಲಿಸ್ತಾ ಬಂದರು. ಅವರು ಸಾಮಾನ್ಯ ಹಿಂದೂವಾಗಿ ಎಲ್ಲ ಧರ್ಮಗಳನ್ನು ಸಮಾನ ದೃಷ್ಟಿಯಲ್ಲಿ ಕಂಡಿರುವಂತಹ ಜಗತ್ತಿನ ಏಕಮೇವ ವ್ಯಕ್ತಿತ್ವ ಅಂದರೆ that is Mahatma Gandhi. ಇಷ್ಟೆಲ್ಲ ತತ್ವ ಸಿದ್ಧಾಂತಗಳಿಂದ ಬದುಕಿದ ಗಾಂಧೀಜಿಯವರು ಭಾರತದ ಸಮಸ್ಯೆಗಳ ಮೂಲ ಕಾರಣವನ್ನು ಪರಿಸೋ ಪರಿಹರಿಸೋದಕ್ಕೆ ಸಪ್ತಪಾತ ಸಪ್ತಪಾತಕಗಳಿಂದ ದೂರ ಇರಬೇಕಂತ ಹೇಳ್ತಾರೆ. ಅವು ಏನಂತಂದರೆ ತತ್ವರಹಿತ ರಾಜಕಾರಣ ಇರಬಾರ್ದು.
ದುಡಿತವಿಲ್ಲದ ಸಂಪತ್ತಿರಬಾರ್ದು, ಆತ್ಮಸಾಕ್ಷಿ ಇಲ್ಲದ ಸಂತೋಷ ಇರಬಾರ್ದು, ಮತ್ತು ಚಾರಿತ್ರ್ಯ ಇಲ್ಲದ ಶಿಕ್ಷಣವಂತೂ ಬೇಡವೇ ಬೇಡ, ನೀತಿ ಇಲ್ಲದ ವ್ಯಾಪಾರ ಇರಬಾರ್ದು, ಮಾನವೀಯತೆ ಇಲ್ಲದ ಜ್ಞಾನ ಇರಬಾರ್ದು, ತ್ಯಾಗವಿಲ್ಲದ ಪೂಜೆ ಇರಬಾರ್ದು ಅನ್ನುವಂಥ ಒಂದು ಅದ್ಭುತವಾದಂಥ ಕೊಟೇಶನನ್ನು ಮಹಾತ್ಮ ಗಾಂಧಿಯವರು ತಮ್ಮ ಆಟೋಬಯೋಗ್ರಫಿಯಲ್ಲಿ ಉಲ್ಲೇಖ ಮಾಡಿರ್ತಾರೆ. ಆದರೆ ವಿಪರ್ಯಾಸ ಏನಂದರೆ ಇದಕ್ಕೆ ತದ್ವಿರುದ್ಧವಾದ ಕ್ರಿಯೆಗಳೀಗ ನಡೀತಾ ಇದೆ. ಅದನ್ನು ತಿದ್ದಿ ಸರಿಪಡಿಸಿಕೊಳ್ಳೋದಕ್ಕೆ ಇಂಥ ಮಹಾನ್ ವ್ಯಕ್ತಿತ್ವಗಳ ತತ್ವಾದರ್ಶಗಳು ಯುವಜನತೆಗೆ ಜೀವನದಲ್ಲಿ ಅಳವಡಿಸಿಕೊಂಡು ಸದೃಢ ದೇಶ ಕಟ್ಟುವಲ್ಲಿ ಹೆಜ್ಜೆ ಇಡಬೇಕಾಗಿದೆ. ಆಗ ಮಹಾನ್ ವ್ಯಕ್ತಿಗಳ ಜಯಂತಿಗಳನ್ನು, ಆಚರಣೆಗಳನ್ನು ಮಾಡಿದ್ದಕ್ಕೂ ಒಂದು ಅರ್ಥ ಮತ್ತು ಪ್ರಾಧಾನ್ಯತೆ ಸಿಗುತ್ತದೆ. ಆದರೆ ವಾಸ್ತವದಲ್ಲಿ ಈಗ ಹೇಗಾಗಿದೆ ಅಂದರೆ, ಮಹಾತ್ಮ ಗಾಂಧಿ ಎಂದರೆ ಇತ್ತೀಚಿನ ಒಂದು ವರ್ಗ ಬಹಳ ವಿರೋಧಿಸುತ್ತೆ ಮಹಾತ್ಮ ಗಾಂಧಿಯನ್ನು. ಮಹಾತ್ಮ ಗಾಂಧಿಯನ್ನು ಒಂದು ತಕ್ಕಡಿಗೆ ಹಾಕಿ, ಭಗತ್ ಸಿಂಗ್, ಆಜಾದ್ ಚಂದ್ರಶೇಖರ್ ರವರನ್ನು ಒಂದು ತಕ್ಕಡಿಗೆ ಹಾಕಿ ತೂಗ್ತಾ ಇದೆ. ಬಹುಶಃ ಆ ಒಂದು ಕಾಲಘಟ್ಟದಲ್ಲಿ ಅಂದು ಮಹಾತ್ಮ ಗಾಂಧಿಯವರ ನಿರ್ಧಾರಗಳು ನಿರ್ಧಾರಗಳನ್ನು ಇವತ್ತಿನ ಕಾಲಘಟ್ಟದಲ್ಲಿ ನಿಂತು ನಾವೆಲ್ಲ ಪ್ರಶ್ನೆ ಮಾಡೋದು ಬಹುಶಃ ಬಹುದೊಡ್ಡ ತಪ್ಪು, ಬಹುದೊಡ್ಡ ಮೂರ್ಖತನ. ತಮ್ಮೆಲ್ಲರಲ್ಲೂ ಇದೆ. ಮಹಾತ್ಮ ಗಾಂಧಿಯವರು ಇಷ್ಟೆಲ್ಲ ಜೀವನವನ್ನು ತಿಳ್ಕೊಂಡಿರ್ತಕ್ಕಂಥ ನಾವುಗಳು ಮಹಾತ್ಮ ಗಾಂಧಿಯವರು ಭಗತ್ ಸಿಂಗ್ರವರು ಏನು ನೇಣಿಗೇರೋದಕ್ಕೆ ಮೂಲ ಕಾರಣ ಅಂತ ಬಿತ್ತರಿಸ್ತಾ ಇದ್ದಾರೆ. ಮತ್ತು ಇತ್ತೀಚಿನ ಈ ಒಂದು ಕೆಲವೊಂದಿಷ್ಟು ಭಾಷಣಕಾರರು, ಕೆಲವೊಂದಿಷ್ಟು ಬರವಣಿಗೆಗಾರರು ಮತ್ತು ಗಾಂಧಿಯನ್ನು ವಿರೋಧಿಸುವ ಒಂದು ತಲೆಮಾರೇ ಇದೆ. ಅವ್ರು ಏನು ಮಾಡ್ತಾರೆ ಅಂದರೆ, ಸಾವಿರದ ಒಂಬೈನೂರ ಮೂವತ್ತೊಂದರ ಕಾಲಘಟ್ಟದಲ್ಲಿ ಅಹಿಂಸೆಯ ಮುಖಾಂತರ ಹಿಂಸೆಯ ಮುಖಾಂತರವಾಗಿ ಭಗತ್ ಸಿಂಗ್ರವರು ಜೈಲು ಶಿಕ್ಷೆಗೆ ಒಳಪಟ್ಟಿರ್ತಾರೆ. ಆಗ ಗಾಂಧೀಜಿಯವರ ಒಂದು ಹೆಸರು ಕೂಡ ಬಹಳ ಉನ್ನತ ಮಟ್ಟದಲ್ಲಿರ್ತದೆ. ಅವರು ಬಹುದೊಡ್ಡ ಹೋರಾಟವನ್ನು ಮಾಡಿರ್ತಾರೆ. ಆಗ ಗಾಂಧೀಜಿಯವರ ಮನಸ್ಸು ಮಾಡಿದ್ದರೆ ಭಗತ್ ಸಿಂಗ್ರವರನ್ನು ಉಳಿಸಬಹುದಿತ್ತು. ಆದರೆ ಗಾಂಧೀಜಿಯವರಿಗೆ ಭಗತ್ ಸಿಂಗ್ ಉಳಿಯುವುದು ಇಷ್ಟ ಇರಲಿಲ್ಲ. ಹಾಗಾಗಿ ಗಾಂಧೀಜಿಯವರು ಭಗತ್ ಸಿಂಗನನ್ನು ಉಳಿಸಿಕೊಳ್ಳೋದಕ್ಕೆ ಪ್ರಯತ್ನನೇ ಮಾಡಲಿಲ್ಲ ಅನ್ನುವಂತಹ ಸುಳ್ಳನ್ನು ಸಾರಾಸಗಟವಾಗಿ ಬಿತ್ತರಿಸ್ತಾ ಇದ್ದಾರೆ. ಆದರೆ ವಾಸ್ತವದಲ್ಲಿ ಅದು ಇರಲಿಲ್ಲ. ಗಾಂಧೀಜಿಯವರು ಬ್ರಿಟಿಷರ ಜೊತೆ ಒಪ್ಪಂದ ಮಾಡಿಕೊಂಡಿರ್ತಾರೆ. ಏನಂತಂದರೆ, ಈಗ ಭಾರತ ದೇಶದಲ್ಲಿ ಬಹಳ ಸ್ವತಂತ್ರ ಹೋರಾಟ ಉತ್ತುಂಗದಲ್ಲಿದ್ದಾಗ ಹಿಂಸೆಯ ಮಾರ್ಗವನ್ನು ಬಿಟ್ಟು ಅಹಿಂಸೆ ಮುಖಾಂತರ ಹೋರಾಟ ಮಾಡಿರ್ತಕ್ಕಂಥವರನ್ನು ಬಂಧನ ಮಾಡಿರ್ತಾರೆ. ಅದರ ಒಪ್ಪಂದದಲ್ಲಿ ಅಹಿಂಸೆಯ ಮುಖಾಂತರ ಹೋರಾಟ ಮಾಡೋರನ್ನು ದ ಜೈಲಿನಿಂದ ಹೊರಗಡೆ ಬಿಡಬೇಕು, ಅವ್ರಿಗೆ ಯಾವುದೇ ಶಿಕ್ಷೆ ಕೊಡಬಾರ್ದು ಅಂತ ಒಪ್ಪಂದ ಆಗಿರುತ್ತೆ. ಆದಾಗ್ಯೂ ಕೂಡ ಬ್ರಿಟಿಷರಿಗೆ ಮಹಾತ್ಮ ಗಾಂಧಿಯವರು ಸ್ವತಃ ಪತ್ರವನ್ನು ಬರೆದು ಭಗತ್ ಸಿಂಗ್ರವರ ಮತ್ತು ಅವರ ಜೊತೆ ಇರುವ ಸಹಚರರು ಹಿಂಸೆಯ ಮಾರ್ಗಕ್ಕೆ ಕಾಲಿಟ್ಟವರನ್ನು ಬಿಡಲು ಯತ್ನಿಸುತ್ತಾರೆ. ಆದರೆ ಬ್ರಿಟಿಷ್ ಸರ್ಕಾರ ಇವರು ನೇರವಾಗಿ ಏನಂದರೆ ಹಿಂಸೆಯನ್ನು ಮಾಡಿರುವುದು ಅಥವಾ ಬಾಂಬ್ ಒಗೆದಿರುವ ಕಾರಣಗಳು ಮತ್ತು ಸಾಕ್ಷಿಗಳಿರುವ ಕಾರಣ ಆ ಮಹಾನ್ ಚೇತನಗಳನ್ನು ಕಳೆದುಕೊಳ್ಳುತ್ತಾರೆ. ಆದರೆ ನಮಗೆ ಭಾರತೀಯರಿಗೆ, ಇಂದಿನ ಜನತೆಗೆ ಮಹಾತ್ಮ ಗಾಂಧಿ ಅಥವಾ ಭಗತ್ ಸಿಂಗ್ ಇಬ್ಬರೂ ಆದರ್ಶಪ್ರಾಯರೇ. ಇವರು ಅಹಿಂಸೆ ಮುಖಾಂತರ ಭಾರತಕ್ಕೆ ಸ್ವಾತಂತ್ರ್ಯ ಬೇಕೆಂದು ಹೋರಾಟ ಮಾಡಿದರು. ಆದರೆ ಅವರು ಹಿಂಸೆ ಮುಖಾಂತರ ಹೋರಾಟ ಮಾಡಿದರು. ಹಿಂಸೆ ಮತ್ತು ಅಹಿಂಸೆ ಎರಡೂ ಕೂಡ ಭಾರತದ ಸ್ವಾತಂತ್ರ್ಯ ಹೋರಾಟದಲ್ಲಿ ತಮ್ಮದೇ ಆದಂತಹ ಒಂದು ದೊಡ್ಡ ಶಕ್ತಿಯನ್ನು ತೆಗೆದುಕೊಂಡು ಹೋರಾಟ ಮಾಡಿ ಭಾರತಕ್ಕೆ ಸ್ವಾತಂತ್ರ್ಯವನ್ನು ತಂದುಕೊಟ್ಟಿದ್ದಾರೆ. ಆ ಕಾರಣಕ್ಕಾಗಿ ನಾವೆಲ್ಲರನ್ನೂ ಗೌರವಿಸಬಹುದು. ನಾವು ಈ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಕುಳಿತುಕೊಂಡು ಸಾವಿರದ ಒಂಬೈನೂರ ಇಪ್ಪತ್ತು ಮೂವತ್ತರ ಕಾಲಘಟ್ಟದಲ್ಲಿ ಆಗಿರೋದನ್ನು ಅದು ಹಾಗಾಗಬಾರ್ದಿತ್ತು, ಇದು ಹೀಗಾಗಬಾರ್ದಿತ್ತು, ಇದು ಹೀಗೆ ಆಗಬೇಕಿತ್ತು, ಇವರು ಕರೆಕ್ಟು ಇವರು ರಾಂಗು ಅನ್ನುವಂತಹ ತತ್ವಗಳನ್ನು ನಾವು ಯಾವತ್ತಿಗೂ ಮಾಡಬಾರದು. ಅಂದು ಆ ಒಂದು ಕಾಲಘಟ್ಟದಲ್ಲಿ ಬ್ರಿಟಿಷರ ದಬ್ಬಾಳಿಕೆಯ ನಡುವೆ ಗಾಂಧಿ, ಭಗತ್ ಸಿಂಗ್, ಸುಭಾಷ್ ಚಂದ್ರ ಬೋಸ್, ನೆಹರು ಹೀಗೆ ಸಾವಿರಾರು ಜನಗಳು ದೇಶದ ಸ್ವಾತಂತ್ರ್ಯಕ್ಕಾಗಿ ಹೋರಾಡಿದ್ದಾರೆ. ಅದರಲ್ಲಿ ಕೆಲವು ಜನ ಮುನ್ನಡೆಗೆ ಬಂದಿದ್ದಾರೆ, ಇನ್ನು ಕೆಲವು ಜನ ಮುನ್ನೆಲೆಗೆ ಬರದೆ ಹೋಗಿಬಿಟ್ಟಿದ್ದಾರೆ. ಆದರೆ ಮುನ್ನೆಲೆಗೆ ಬಾರದವರನ್ನು ಮುನ್ನೆಲೆಗೆ ತರುವ ಪ್ರಯತ್ನ ಆಗಬೇಕು ಹೊರತು ಗಾಂಧಿಯಂಥ ಮಹಾನ್ ಚೇತನಗಳ ವ್ಯಕ್ತಿತ್ವಕ್ಕೆ ಕಪ್ಪು ಮಸಿಯನ್ನು ಬಳಿಯಬಾರದು. ಮತ್ತು ಗಾಂಧೀಜಿಯವರ ತತ್ವಗಳನ್ನು ಇವತ್ತು, ಇಂದು, ಮುಂದೆ ಎಂದೆಂದಿಗೂ ಅವು ಶಾಶ್ವತ, ಎಲ್ಲರಿಗೂ ಅನ್ವಯ ಆಗುವಂತಹ ತತ್ವಗಳೇನಾದರೂ ಇದ್ದರೆ ಅದು ಗಾಂಧೀಜಿಯವರ ತತ್ವಗಳು. ಅವುಗಳನ್ನು ನಾವು ಯಾವತ್ತೂ ವಿರೋಧಿಸಬಾರದು. ಇವತ್ತಿನ ಯುವ ಪೀಳಿಗೆಗಳು ಗಾಂಧಿಯನ್ನು ವಿರೋಧಿಸುವುದಕ್ಕೆ ಯಾವುದೇ ಕಾರಣಗಳಿಲ್ಲ. ಯಾವುದೋ ಒಂದು ಯೂಟ್ಯೂಬ್ ವಿಡಿಯೋನೋ ಅಥವಾ ಇನ್ಸ್ಟಾಗ್ರಾಮ್ ರೀಲನ್ನೋ ಅಥವಾ ಫೇಸ್ಬುಕ್ನ ವಿಡಿಯೋ ತುಣುಕನ್ನು ನೋಡಿ ಗಾಂಧೀಜಿಯನ್ನು ವಿರೋಧಿಸುವ ಒಂದು ವರ್ಗ ಹುಟ್ಕೊಳ್ತಾ ಇದೆ, ಅದು ಆಗಬಾರದು. ಮತ್ತು ಗಾಂಧೀಜಿ ಒಂದು ಪಕ್ಷಕ್ಕೆ ಸೀಮಿತವಾಗಿರುವಂಥ ವ್ಯಕ್ತಿತ್ವವಂತೂ ಅಲ್ಲ. ಅವರು ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ನ ಸದಸ್ಯರಾಗಿದ್ದರು. ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕರಲ್ಲಿ ಕರ್ನಾಟಕದ ಬೆಳಗಾವಿಯಲ್ಲಿ ನಡೆದಿರುವಂತಹ ಅಧಿವೇಶನದ ಅಧ್ಯಕ್ಷರು ಕೂಡ ಆಗಿದ್ದರು. ಅವತ್ತು ಅಂದಿನ ಕಾಂಗ್ರೆಸ್ ಪಕ್ಷ ಕೇವಲ ಭಾರತ ದೇಶದ ಸ್ವಾತಂತ್ರ್ಯಕ್ಕಾಗಿ ಹುಟ್ಟಿಕೊಂಡಿರುವಂಥ ಪಕ್ಷ ಆಗಿತ್ತು. ಅವತ್ತಿನ ಕಾಂಗ್ರೆಸ್ ಪಕ್ಷದ ಮುಖ್ಯ ಉದ್ದೇಶ ಏನಾಗಿತ್ತಂದರೆ ಬ್ರಿಟಿಷರನ್ನು ಭಾರತದಿಂದ ಹೊರಹಾಕಿ ಭಾರತದ ಆಡಳಿತವನ್ನು ನಮಗೆ ನಾವೇ ಆಳ್ವಿಕೆ ಮಾಡಿಕೊಳ್ಳಬೇಕೆಂಬುದಾಗಿತ್ತು. ರಾಜಕೀಯನ್ನ ಮಾಡುವ ಇರಾದೆ ಒಂದೆಡೆಗಿದ್ದರೆ ಬ್ರಿಟಿಷರನ್ನು ಹೊರಹಾಕಬೇಕಾಗಿದ್ದು ಕೂಡ ಒಂದು ಉದ್ದೇಶ ಆಗಿತ್ತು. ಅವತ್ತಿನ ಆ ಕಾಂಗ್ರೆಸ್ನ ಸದಸ್ಯರು ಯಾರಾಗಿದ್ದರು ಅಂದರೆ ಗಾಂಧೀಜಿಯವರಾಗಿದ್ದರು. ಆದರೆ ಇಂದಿನ ಕಾಂಗ್ರೆಸ್ಗೂ ಅಂದಿನ ಕಾಂಗ್ರೆಸ್ಗೂ ಡಿಫ್ರೆನ್ಸ್ ಇದೆ. ಇಂದಿನ ಕಾಂಗ್ರೆಸ್ ಜನರ ಪರ ಇರಬಹುದು ಅಥವಾ ಜನರಿಗಾಗಿ ಆಡಳಿತ ಮಾಡಲು ರಾಜಕೀಯವನ್ನು ಮಾಡ್ತಾ ಇರಬಹುದು ಅಥವಾ ರಾ ಆಡಳಿತವನ್ನು ಕೈಗೆ ತೆಗೆದುಕೊಳ್ಳಲು ಗಾಂಧೀಜಿಯವರನ್ನು ಬಳಸಿಕೊಳ್ತಾ ಇರಬಹುದು. ಅದು ಸರಿ ತಪ್ಪುಗಳಂತ ಹೇಳಲಾಗದಿದ್ದರೂ ಕೂಡ ಗಾಂಧೀಜಿಯವರಿಗೆ ಅವಮಾನಗಳನ್ನು ಮಾಡಬಾರದು. ಇನ್ನು ಇಂದು ಆಡಳಿತದಲ್ಲಿರ್ತಕ್ಕಂಥ ಪಕ್ಷಗಳು ಕೂಡ ಗಾಂಧೀಜಿಯವರನ್ನು ರಾಜಕೀಯ ಉದ್ದೇಶಕ್ಕಾಗಿ ಬಳಸ್ಕೊಳ್ತಾ ಇದ್ದಾವೆ. ಗಾಂಧೀಜಿಯವರನ್ನು ಆ ಕಡೆ ಈ ಕಡೆ ಎಂದು ಗಾಂಧೀಜಿಯವರನ್ನು ಕೂಡ ರಾಜಕೀಯ ಕೆಟ್ಟ ಉದ್ದೇಶಗಳಿಗೆ ಬಳಸ್ಕೊಳ್ತಾ ಇರುವುದು ಒಂದು ದುರಂತ. ಹಾಗಾಗಿ ಗಾಂಧೀಜಿಯವರನ್ನು ಯಾವುದೇ ಕೆಟ್ಟ ಉದ್ದೇಶಗಳಿಗಾಗಿ ಬಳಸ್ಕೊಳ್ತಾ ಇರಬಹುದು. ಅಥವಾ ಇಂದಿನ ಚಿಕ್ಕ ಮಕ್ಕಳು ಕೂಡ ಗಾಂಧೀಜಿಯವರ ನೋಟು, ಗಾಂಧೀಜಿಯವರ ಭಾವಚಿತ್ರ ನೋಟುಗಳಲ್ಲಿ ಏಕೆ ಅಂದರೆ ಈ ನೋಟ್ಗಳಲ್ಲಿ ಗಾಂಧೀಜಿ ಭಾವಚಿತ್ರ ಏಕೆ, ಅಂಬೇಡ್ಕರ್ ಅವ್ರದ್ದು ಬೇಕು, ಭಗತ್ ಸಿಂಗ್ದವ್ರದ್ದು ಬೇಕು ಅಥವಾ ಇನ್ನಾರ್ದೋ ಬೇಕು ಅನ್ನುವಂಥ ಕೆಲವೊಂದಿಷ್ಟು ಮಾತುಗಳನ್ನು, ಕೆಲವೊಂದಿಷ್ಟು ವಿಡಿಯೋಗಳನ್ನು ಹಾಕ್ತಾ ಇದ್ದಾರೆ. ಅದು ಉಚಿತವಲ್ಲ. ಆಗಿನ ಕಾಲಘಟ್ಟದಲ್ಲಿ ಗಾಂಧೀಜಿಯವರು ರಾಷ್ಟ್ರಪಿತ ಅಥವಾ ನೋಟಿನ ಮೇಲೆ ಬರಬೇಕಾದರೆ ಅವರದ್ದು ಅವರದ್ದೇ ಆದ ವ್ಯಕ್ತಿತ್ವ ಇದೆ. ಅದನ್ನು ನಾವು ಯಾರು ವಿರೋಧಿಸೋದು ಬೇಡ. ಅಂಬೇಡ್ಕರ್ ಅವರಿಗಾತು, ಭಗತ್ ಸಿಂಗ್ದವರಿಗಾತು, ಇನ್ಯಾವುದೇ ಹೋರಾಟಗಾರರಿಗಾತು, ಸಂವಿಧಾನ ಶಿಲ್ಪಿಗಳಿಗಾತು ಇನ್ನೂ ಮಹತ್ವವನ್ನು ಕೊಡೋಣ ಅಥವಾ ಅವರಿಗಾಗಿ ಇನ್ನೂ ಏನು ಕೆಲಸಗಳು ಬೇಕು ಆಗಬೇಕು ಅದನ್ನು ಮಾಡೋಣ. ಆದರೆ ಯಾವತ್ತೂ ಈ ರಾಷ್ಟ್ರಕ್ಕಾಗಿ ಹೋರಾಡಿದ, ಈ ರಾಷ್ಟ್ರಕ್ಕಾಗಿ ದುಡಿದವರನ್ನು ಯಾವತ್ತೂ ವಿರೋಧಿಸುವಂತಹ ವ್ಯಕ್ತಿತ್ವ ನಮ್ಮದಾಗಬಾರದು. ನಾವೆಲ್ಲ ಸ್ವತಂತ್ರ ಹೋರಾಟಗಾರರನ್ನ ಸ್ಮರಿಸೋದು ಕೂಡ ನಮ್ಮ ಕಾರ್ಯ ಅಂತ ಹೇಳ್ತಾ ಇವತ್ತಿನ ಈ ಒಂದು ಮಹಾತ್ಮ ಗಾಂಧಿಯ ವಿಡಿಯೋ ಸರಣಿಯನ್ನು ಇಲ್ಲಿಗೆ ಮುಕ್ತಾಯಗೊಳಿಸ್ತಾ ಇದ್ದೇನೆ. ಧನ್ಯವಾದಗಳು.